ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಫ್ರೆಂಡ್ಸ್, ಇಲ್ಲಿ ನೀಡುತ್ತಿರುವ ಪ್ರಶ್ನೆಗಳು TET, GPSTR, HSTR ಮತ್ತು CETಗೂ ಕೂಡ ಅನುಕೂಲವಾಗಲಿದೆ. ಮೊದಲನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ತನ್ನ ನ್ಯೂನತೆಗಳನ್ನು ಇತರರ ಮೇಲೆ ವರ್ಗಾಯಿಸಲು ಪ್ರಯತ್ನಿಸುವ ತಂತ್ರ. ಆಪ್ಷನ್ ಎ ದಮನ, ಆಪ್ಷನ್ ಬಿ ಹಗಲುಗನಸು ಕಾಣುವಿಕೆ, ಆಪ್ಷನ್ ಸಿ ಪ್ರಕ್ಷೇಪಣೆ, ಆಪ್ಷನ್ ಡಿ ತರ್ಕಸಮ್ಮತವಾಗಿಸುವಿಕೆ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಪ್ರಕ್ಷೇಪಣೆ. ಮುಂದಿನ ಪ್ರಶ್ನೆ, ಕಾರ್ಯಸರಣಿ ಬೋಧನೆಯು ಈ ತತ್ವಗಳನ್ನು ಅನ್ವಯಿಸಿ ರೂಪಿಸಲ್ಪಟ್ಟಿದೆ. ಆಪ್ಷನ್ ಎ ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ, ಆಪ್ಷನ್ ಬಿ ಸೋಪಾಧಿಕ ಅನುಬಂಧಿತ ಕಲಿಕೆ, ಆಪ್ಷನ್ ಸಿ ಕ್ರಿಯಾಜನ್ಯ ಕಲಿಕೆ, ಆಪ್ಷನ್ ಡಿ ಒಳನೋಟ ಕಲಿಕೆ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಕ್ರಿಯಾಜನ್ಯ ಕಲಿಕೆ. ಮುಂದಿನ ಪ್ರಶ್ನೆ, ಕಕ್ಷಿ ಕೇಂದ್ರಿತ ಆಪ್ತ ಸಲಹೆ ವಿಧಾನವು ಹೀಗೂ ಕರೆಯಲ್ಪಟ್ಟಿದೆ. ಆಪ್ಷನ್ ಎ ನಿರ್ದೇಶಿತ ಆಪ್ತ ಸಲಹೆ, ಆಪ್ಷನ್ ಬಿ ಅನಿರ್ದೇಶಿತ ಆಪ್ತ ಸಲಹೆ, ಆಪ್ಷನ್ ಸಿ ಮಿಶ್ರ ಆಪ್ತ ಸಲಹೆ, ಆಪ್ಷನ್ ಡಿ ಗುಂಪು ಆಪ್ತ ಸಲಹೆ. ಗೆಸ್ ಮಾಡಿ. ಪಾಸ್ ಮಾಡಿ ಕೂಡ ಗೆಸ್ ಮಾಡಬಹುದು.
ಉತ್ತರ ಆಪ್ಷನ್ ಎ ನಿರ್ದೇಶಿತ ಆಪ್ತ ಸಲಹೆ. ಮುಂದಿನ ಪ್ರಶ್ನೆ, ಒಬ್ಬ ಹುಡುಗಿ ಒಂದು ಪುಟ್ಟ ಕಥೆಯನ್ನು ಓದುತ್ತಾಳೆ. ಅವಳು ಅದನ್ನು ಓದಿದ ನಂತರ ಕಥೆಯ ಕೊನೆಯಲ್ಲಿ ನೀಡಿರುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸುತ್ತಾಳೆ ಮತ್ತು ಆ ಕಥೆಯ ಮುಕ್ತಾಯ ಬೇರೆಯ ರೀತಿಯಲ್ಲಿ ಇರಬೇಕೆಂದು ಅಪೇಕ್ಷಿಸುತ್ತಾಳೆ. ಇದು ವಿದ್ಯಾರ್ಥಿನಿಯ ಈ ವರ್ತನೆಯನ್ನು ತೋರಿಸುತ್ತದೆ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಬಿ ಸೃಜನಶೀಲತೆ. ಮುಂದಿನ ಪ್ರಶ್ನೆ, ಒಬ್ಬ ಹುಡುಗ ಕಡಿಮೆ ಸ್ವಕೇಂದ್ರೀಕೃತ, ಕಡಿಮೆ ಆಕ್ರಮಣಕಾರಿ, ಕಡಿಮೆ ಸ್ವಾರ್ಥಿ ಮತ್ತು ಕಡಿಮೆ ಪರಾವಲಂಬಿ ಆದಾಗ ಆತನು ಈ ಬೆಳವಣಿಗೆಯನ್ನು ತಲುಪಿದ್ದಾನೆ ಎಂದು ತಿಳಿಯಬಹುದು. ಗೆಸ್ ಮಾಡಿ. ಪಾಸ್. ಉತ್ತರ ಆಪ್ಷನ್ ಡಿ ಸಾಮಾಜಿಕ ಬೆಳವಣಿಗೆ. ಮುಂದಿನ ಪ್ರಶ್ನೆ, ಒಂದು ಮಗು ಒಂದು ಚಮಚವನ್ನು ಹಿಡಿದುಕೊಳ್ಳುವುದನ್ನು ಕಲಿತಾಗ ಆತನು ಮುಂದೆ ಅದೇ ರೀತಿಯ ಉದ್ದದ ಮತ್ತು ತೆಳುವಾದ ವಸ್ತುಗಳನ್ನು ಹಿಡಿದುಕೊಳ್ಳಬಲ್ಲ. ಇದು ಮುಂದಿನ ಕಲಿಕೆಗೆ ಆಪ್ಷನ್ ಎ ಸ್ವಾಂಗೀಕರಣವಾಗುತ್ತದೆ, ಆಪ್ಷನ್ ಬಿ ಸ್ಥಳಾವಕಾಶವಾಗುತ್ತದೆ, ಆಪ್ಷನ್ ಸಿ ಸ್ಕೀಮಾ ಅಂದರೆ ಮಾನಸಿಕ ಚಿತ್ರಣವಾಗುತ್ತದೆ, ಆಪ್ಷನ್ ಡಿ ಹೊಂದಾಣಿಕೆಯಾಗುತ್ತದೆ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಬಿ ಸ್ಥಳಾವಕಾಶವಾಗುತ್ತದೆ. ಮುಂದಿನ ಪ್ರಶ್ನೆ, ಕಲಿಕೆಯ ನಿಧಾನಗತಿಯಲ್ಲಿ ಸಾಗಿ ಅಂತಿಮವಾಗಿ ನಿಂತು ಹೋಗುವ ಮತ್ತು ಅದು ಮುಂದುವರಿಯುವ ಸಾಧ್ಯತೆ ಇಲ್ಲ ಎನಿಸುವ ಬಿಂದು. ಆಪ್ಷನ್ ಎ ಸಮತಲ, ಆಪ್ಷನ್ ಬಿ ಆಸಕ್ತಿಯ ಕೊರತೆ, ಆಪ್ಷನ್ ಸಿ ಬೇಸರ, ಆಪ್ಷನ್ ಡಿ ಕಷ್ಟಕರ ಹಂತ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಬಿ ಆಸಕ್ತಿಯ ಕೊರತೆ. ಮುಂದಿನ ಪ್ರಶ್ನೆ, ಈ ಹಂತವನ್ನು ಕೂಟಯುಗ ಎಂದು ಕರೆಯುವರು. ಆಪ್ಷನ್ ಎ ಶಾಲಾ ಪೂರ್ವ ಹಂತ, ಆಪ್ಷನ್ ಬಿ ಉತ್ತರ ಬಾಲ್ಯ ಹಂತ, ಆಪ್ಷನ್ ಸಿ ಅನ್ವೇಷಣಾ ಹಂತ, ಆಪ್ಷನ್ ಡಿ ಪ್ರಶ್ನಿಸುವ ಹಂತ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಬಿ ಉತ್ತರ ಬಾಲ್ಯ ಹಂತ. ಮುಂದಿನ ಪ್ರಶ್ನೆ, ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಕೈಗೊಳ್ಳಬೇಕಾದ ಕ್ರಮ. ಆಪ್ಷನ್ ಎ ಆಗಾಗ ಪ್ರವಾಸ ಕೈಗೊಳ್ಳುವುದು, ಆಪ್ಷನ್ ಬಿ ವಿದ್ಯಾರ್ಥಿಗಳನ್ನು ಉನ್ನತ ಅಂಕ ಗಳಿಸುವಂತೆ ಪ್ರೋತ್ಸಾಹಿಸುವುದು, ಆಪ್ಷನ್ ಸಿ ಅನಾರೋಗ್ಯಕರ ಸ್ಪರ್ಧೆಗಳನ್ನು ತಡೆಗಟ್ಟುವುದು, ಆಪ್ಷನ್ ಡಿ ಸಹಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತೆ ಮಾಡುವುದು. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಅನಾರೋಗ್ಯಕರ ಸ್ಪರ್ಧೆಗಳನ್ನು ತಡೆಗಟ್ಟುವುದು. ಮುಂದಿನ ಪ್ರಶ್ನೆ, ಒಬ್ಬ ಹುಡುಗಿ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿದೆ. ಆದರೆ ಆಕೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದನ್ನು ಬಿಟ್ಟು ಅಳಲು ಪ್ರಾರಂಭಿಸುತ್ತಾಳೆ. ಇದು ಸೂಚಿಸುವುದು ಏನೆಂದರೆ? ಆಪ್ಷನ್ ಎ ಪಲಾಯನ, ಆಪ್ಷನ್ ಬಿ ಹೊಂದಾಣಿಕೆ, ಆಪ್ಷನ್ ಸಿ ಪ್ರತಿಗಮನ, ಆಪ್ಷನ್ ಡಿ ನಕಾರಾತ್ಮಕತೆ. ಗೆಸ್ ಮಾಡಿ.
ಉತ್ತರ ಆಪ್ಷನ್ ಎ ಪಲಾಯನ. ಮುಂದಿನ ಪ್ರಶ್ನೆ, ಪ್ರೇರಣೆಯ ಪರಿಕಲ್ಪನೆಯನ್ನು ಸೂಕ್ತವಾಗಿ ಹೀಗೆ ವ್ಯಾಖ್ಯಾನಿಸಲಾಗಿದೆ. ಆಪ್ಷನ್ ಎ ಹೆಚ್ಚು ವಸ್ತುಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವ ಸಾಮರ್ಥ್ಯ. ಆಪ್ಷನ್ ಬಿ ಹೆಚ್ಚು ಅಂಕಗಳನ್ನು ಗಳಿಸುವ ಸಾಮರ್ಥ್ಯ. ಆಪ್ಷನ್ ಸಿ ಮಾನ್ಯತೆ ಗಳಿಸುವ ಸಾಮರ್ಥ್ಯ. ಆಪ್ಷನ್ ಡಿ ಅವನ ಅಥವಾ ಅವಳ ಗುರಿ ಸಾಧಿಸುವ ಸಾಮರ್ಥ್ಯ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಡಿ ಅವನ ಅಥವಾ ಅವಳ ಗುರಿ ಸಾಧಿಸುವ ಸಾಮರ್ಥ್ಯ. ಮುಂದಿನ ಪ್ರಶ್ನೆ, ಶಿಕ್ಷಕರು ತನ್ನ ಮಕ್ಕಳನ್ನು ಗೃಹ ಕೈಗಾರಿಕಾ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ನೇಯುವುದು, ಬುಟ್ಟಿ ಹೆಣೆಯುವುದು ಮತ್ತು ಆಟದ ಸಾಮಾನುಗಳನ್ನು ವೀಕ್ಷಿಸುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳ ವರ್ತನೆಯನ್ನು ಪರೀಕ್ಷಿಸುತ್ತಾರೆ. ಇದು ಇದಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಯಾದೃಚ್ಛಿಕ ಮೌಲ್ಯಮಾಪನ, ಆಪ್ಷನ್ ಬಿ ಮೌಲ್ಯಮಾಪನ, ಆಪ್ಷನ್ ಸಿ ಪರಿಮಾಣಾತ್ಮಕ ಮೌಲ್ಯಮಾಪನ, ಆಪ್ಷನ್ ಎ ಯಾದೃಚ್ಛಿಕ ಮೌಲ್ಯಮಾಪನ, ಆಪ್ಷನ್ ಬಿ ಮೌಲ್ಯಮಾಪನ, ಆಪ್ಷನ್ ಸಿ ಪರಿಮಾಣಾತ್ಮಕ ಮೌಲ್ಯಮಾಪನ, ಆಪ್ಷನ್ ಡಿ ಸಂಕಲನಾತ್ಮಕ ಮೌಲ್ಯಮಾಪನ. ಗೆಸ್ ಮಾಡಿ. ಉತ್ತರ ಆಪ್ಷನ್ ಎ ಯಾದೃಚ್ಛಿಕ ಮೌಲ್ಯಮಾಪನ. ಮುಂದಿನ ಪ್ರಶ್ನೆ, ತರಗತಿಯ ಪ್ರತಿ ಮಗುವಿಗೆ ವಿವಿಧ ಸನ್ನಿವೇಶಗಳಿರುವ ಕಾರ್ಡ್ಗಳನ್ನು ಕೊಡಲಾಗುತ್ತದೆ. ಪ್ರತಿ ಮಗುವು ಈ ಸನ್ನಿವೇಶವನ್ನು ಕುರಿತು ಕಥೆಯನ್ನು ಹೆಣೆಯಬೇಕಾಗುತ್ತದೆ ಮತ್ತು ಈ ಕಥೆಯನ್ನು ಆಧರಿಸಿ ಶಿಕ್ಷಕನು ವಿದ್ಯಾರ್ಥಿಯ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಈ ತಂತ್ರವು ಆಪ್ಷನ್ ಎ ಸಂದರ್ಶನ, ಆಪ್ಷನ್ ಬಿ ಪ್ರಕ್ಷೇಪಣ ತಂತ್ರ, ಆಪ್ಷನ್ ಸಿ ವೀಕ್ಷಣೆ, ಆಪ್ಷನ್ ಡಿ ಆಪ್ತ ಸಲಹೆ. ಗೆಸ್ ಮಾಡಿ. ಪಾಸ್ ಮಾಡಿ ಸಹ ಉತ್ತರವನ್ನು ಗೆಸ್ ಮಾಡಬಹುದು. ಉತ್ತರ ಆಪ್ಷನ್ ಬಿ ಪ್ರಕ್ಷೇಪಣ ತಂತ್ರ. ಮುಂದಿನ ಪ್ರಶ್ನೆ, ಸಂವೇಗ ಪ್ರತಿನಿಧಿಸುವುದು? ಆಪ್ಷನ್ ಎ ಕದಡು, ಆಪ್ಷನ್ ಬಿ ಪ್ರತಿಭಟಿಸು, ಆಪ್ಷನ್ ಸಿ ಚಲಿಸು, ಆಪ್ಷನ್ ಡಿ ಬೆಳೆಸು. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಚಲಿಸು. ಮುಂದಿನ ಪ್ರಶ್ನೆ, ಗುಂಪಿನಲ್ಲಿ ವ್ಯಕ್ತಿಯ ಸ್ಥಾನವನ್ನು ಅಳೆಯುವ ಸೂಕ್ತವಾದ ವಿಧಾನ? ಆಪ್ಷನ್ ಎ ಸಾಂದರ್ಭಿಕ ಪರೀಕ್ಷೆಗಳು, ಆಪ್ಷನ್ ಬಿ ಮಾನಸಿಕ ಪರೀಕ್ಷೆಗಳು, ಆಪ್ಷನ್ ಸಿ ಸಮಾಜಮಿತಿ ತಂತ್ರ, ಆಪ್ಷನ್ ಡಿ ಚಿಕಿತ್ಸಾ ಸಂದರ್ಶನಗಳು. ಗೆಸ್ ಮಾಡಿ. ಉತ್ತರ ಆಪ್ಷನ್ ಸಿ ಸಮಾಜಮಿತಿ ತಂತ್ರ. ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ತಪ್ಪದೆ ಶೇರ್ ಮಾಡುವುದನ್ನು ಮರೆಯದಿರಿ. ಇಲ್ಲಿಯ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.